ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕೊಪ್ಪಳ ಯುವಕನ ಬರ್ಬರ ಹತ್ಯೆಯನ್ನು ಖಂಡಿಸಿ ಸಿಂಧನೂರಿನಲ್ಲಿ ಪ್ರತಿಭಟನೆ. ಮಳೆ ರಭಸಕ್ಕೆ ಕಿತ್ತಿ ಹೋದ ಚಿರತ್ನಾಳ ಮತ್ತು ಬೊಮ್ಮನಾಳ ಸೇತುವೆ. ನಾಳೆ ರಾಯಚೂರಿನಲ್ಲಿ ಸಿಪಿಐಎಂ ಐವತ್ತರ ವರ್ಷಾಚರಣೆ ಕಾರ್ಯಕ್ರಮ. ಮುಕ್ಕುಂದ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಕೊರತೆ, ತಕ್ಷಣ ಕ್ರಮ ಕೈಗೊಳ್ಳಲು ದಲಿತ ಸೇನೆ ಒತ್ತಾಯ. ಗೃಹಲಕ್ಷ್ಮಿ ಯೋಜನೆಯ ಮೂರನೇ ಕಂತಿನ ಹಣ ಬಿಡುಗಡೆ ಪಾಮಯ್ಯ ಮುರಾರಿ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ವಾರ ನಡೆದ ಯುವಕರ ಬರ್ಬರ ಹತ್ಯೆ ವಿರುದ್ಧವಾಗಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ SINDHANUR ಶಾಖಾ ವತಿಯಿಂದ ತೀವ್ರವಾಗಿ ಖಂಡಿಸಿ ಇಂದು ಪ್ರತಿಭಟನೆ ನಡೆಸಲಾಯಿತು.
ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಯುವಕರು ದಾರಿ ತಪ್ಪುತ್ತಿದ್ದಾರೆ. ಕೆಲ ತಿಂಗಳ ಹಿಂದೆ ಲಿಂಗಸ್ಗೂರಿನ ಯುವಕ ಸಿಂಧನೂರಿನಲ್ಲಿ ಇದೇ ರೀತಿಯಲ್ಲಿ ಕೃತ್ಯವನ್ನು ಎಸಗಿದ್ದ. ಈಗ ಕೊಪ್ಪಳದಲ್ಲಿ ಇಂತಹ ಘಟನೆ ನಡೆದಿದೆ. ಇದರ ಬಗ್ಗೆ ಪಾಲಕರು ಸಹ ಆಲೋಚನೆ ಮಾಡಬೇಕಾಗಿದೆ ಎಂದು ಬಸವರಾಜ್ ಬಾದರ್ಲಿಯವರು ಮಾತನಾಡಿದರು. ಇದೇ ವೇಳೆ ಮಾತನಾಡಿದ ತಾಲೂಕು ಜಮಾಅತೆ ಇಸ್ಲಾಮಿ ಹಿಂದ್ ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಹುಸೇನ್ ರವರು, ಇದು ತ್ರಿಕೋನ ಪ್ರೀತಿಯ ಘಟನೆಯಾಗಿದ್ದು, ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲಿನ ಪ್ರಗತಿಪರ ಸಂಘಟನೆಯ ಮುಖಂಡರು ವಾತಾವರಣವನ್ನು ತಿಳಿಗೊಳಿಸಲು ಸೂಕ್ಷ್ಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಯುವಕನ ಕುಟುಂಬಕ್ಕೆ ಆದ ದುಃಖವನ್ನು ಯಾರಿಂದಲೂ ಭರಿಸಲು ಸಾಧ್ಯವಿಲ್ಲ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಅನ್ಯಾಯದ ಪರ ನಾವಿದ್ದೇವೆ, ಸಂತ್ರಸ್ತ ಕುಟುಂಬದ ಪರ ನಾವಿದ್ದೇವೆ ಎಂಬ ಘೋಷಣೆಗಳ ಮೂಲಕ ಪ್ರತಿಭಟನೆಯು ಶಾಂತಿಯುತವಾಗಿ ನಡೆಯಿತು. ಪ್ರತಿಭಟನೆಯಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಮನವಿಯಲ್ಲಿ ಹತ್ಯೆಗೆ ಸಂಬಂಧಿಸಿದ ಆರೋಪಿಗಳಿಗೆ ತ್ವರಿತವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು, ಜನರಲ್ಲಿ ಭೀತಿಯ ವಾತಾವರಣ ನಿರ್ಮಾಣವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ಬಾಬರ್ ಬಾಷಾ ಸಾಹಿಬ್, ಜಿಲಾನಿ ಬಾಷಾ, ಜಾಫರ್ ಅಲಿ ಜಾಗೀರ್ದಾರ್, ನದೀಮುಲ್ಲಾ, Javad Kazi, Mehboob Khan, doctor Waseem, solidarity youth movement taluk ಅಧ್ಯಕ್ಷ ಅಬುಲೇಶ್ ನಾಯಕ್, ಇಸ್ಮಾಯಿಲ್ ಗಡ್ಗಿ, ಎಸ್ಐಒ ಇಮ್ತಿಯಾಜ್, ನೂರ್ ಮೊಹಮ್ಮದ್, ನೈಮ್ ಇರ್ಫಾನ್, ಮಹಾವೀರ್ ಜೈನ್, ಚಿಟ್ಟಿಬಾಬು ಸೇರಿದಂತೆ ಹಲವಾರು ಸಮಾಜದ ಮುಖಂಡರು, ಹಿರಿಯರು, ಯುವಕರು, ವಿವಿಧ ಸಮುದಾಯಗಳ ಪ್ರತಿನಿಧಿಗಳು ಸೇರಿದ್ದರು.
ಒಂದೇ ಮುಸ್ಲಿಂ ಹುಡುಗಿಯನ್ನು ಒಬ್ಬ ಮುಸ್ಲಿಂ ಹುಡುಗ ಮತ್ತು ಒಬ್ಬ ಏನು ತೀರಿ ಹೋಗಿದ್ದಾನೆ ಗವಿಸಿದ್ದಪ್ಪ ಅವರು ಪ್ರೀತಿಸ್ತಾ ಇದ್ದರು. ಆ ಹಿನ್ನೆಲೆಯಲ್ಲಿ ಅದು ಕೊಲೆ ಆಗಿದೆ. ಕಾರಣ ಏನೇ ಇರಬಹುದು, ಕೊಲೆ ಕೊಲೆನೆ. ಹೋದ ಜೀವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ನಿಮಿಷದ ಮಟ್ಟಿಗೆ ನಾವು ನೀವು ಈಗ ಆ ಹುಡುಗ ಏನು ಹತ್ಯೆ ಆಗಿದೆ, ಸತ್ತಿದ್ದಾನೆ, ಅವನ ತಂದೆ ತಾಯಿಗಳ ಅವರ ಅಕ್ಕ ತಂಗಿಯರ ಸ್ಥಾನದಲ್ಲಿ ಯೋಚನೆ ಮಾಡಿದಾಗ ನಾವು ಅದರ ನೋವಿನ ಅನುಭವ ನಮಗೆ ಆಗ್ತಾ ಇದೆ. ಅದಕ್ಕಾಗಿ ಹಿರಿಯರೇ, ಇಂತಹ ಸಾವುಗಳು ಸಮಾಜದ ಇತ್ತಿತ್ತಲಾಗಿ ಬಹಳಷ್ಟು ಆಗ್ತಾ ಇವೆ. ಪ್ರತಿನಿತ್ಯ ಯಾವುದೋ ಒಂದು ಕಾರಣಕ್ಕಾಗಿ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ, ಸಾವುಗಳಾಗ್ತಾ ಇದ್ದಾವೆ. ಇತ್ತು ನಮ್ಮ ಮಾನವ ಸಮಾಜ ಯಾವ ಕಡೆ ಹೋಗ್ತಾ ಇದೆ, ಯಾವ ಕಡೆ ವಾಲ್ತಾ ಇದೆ, ಯಾವ ಕಡೆ ತಿರುಗ್ತಾ ಇದೆ ಅಂತೇಳಿ ನಾವು ಇವತ್ತು ಯೋಚನೆ ಮಾಡ್ಬೇಕಾಗಿದೆ. ನಮ್ಮ ಯುವ ಸಮಾಜ, ನಮ್ಮ ಯುವಕರು ದಾರಿ ತಪ್ತಾ ಇದ್ದಾರೆ. ಯಾಕಾಗಿ ತಪ್ತಾ ಇದ್ದಾರೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಂತ ಈ ಒಂದು ಸಂದರ್ಭ. ಅದೇ ರೀತಿಯಾಗಿ ಬನ್ನಿ, ಈ ಒಂದು ಹತ್ಯೆಯಲ್ಲಿ ನಾವು ಒಂದು ಎರಡು ಮೂರು ವಿಷಯಗಳನ್ನು ಗಮನಿಸಬೇಕಾಗುತ್ತೆ. ಮೊದಲನೇದಾಗಿ ಸಮಾಜ ಒಂದು ಪಂಗಡ ಇದೆ. ಯಾವುದೇ ಒಂದು ಕೊಲೆ ಆದಾಗ ಯಾವ ರೀತಿ ರಣಹದ್ದುಗಳು ಹೆಣವನ್ನು ನೋಡ್ಕೊಂಡು ಕುಕ್ಲಿಗೆ ಬರ್ತಾ ಇದ್ದಾವೆ. ಅದನ್ನು ಬಳಸಿಕೊಂಡು ಸಮಾಜದ ಶಾಂತಿ ವ್ಯವಸ್ಥೆ ಕೆಡಿಸ್ಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಆ ಪ್ರಯತ್ನವೂ ಸಹ ಅಲ್ಲಿ ನಡೀತಾ ಇದೆ. ಇದನ್ನು ಒಂದು ಶಾಂತಿ ವ್ಯವಸ್ಥೆಗೊಳಿಸಬೇಕು. ಇದು ಕೊಲೆಯೇ ಯಾವುದೇ ಸಮಾಜದಿಂದಲ್ಲ, ಯಾವುದೇ ಒಂದು ಪಂಗಡಕ್ಕೆ ಆಗಿರುವಂತ ಕೊಲೆ ಅಲ್ಲ, ಹಿನ್ನೆಲೆ ಬೇರೆನೇ ಇದೆ. ಕೊಲೆಗಾರರಿಗೆ ಶಿಕ್ಷೆ ಸಿಗಬೇಕು ಅಂತ ಹಿನ್ನೆಲೆಯಲ್ಲಿ ಅಲ್ಲಿ ಪ್ರಗತಿಪರರು, ಪ್ರಜ್ಞಾವಂತ ನಾಗರಿಕರು ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ.
ನಿನ್ನೆ ಸುರಿದ ಭಾರೀ ಮಳೆಗೆ ಚಿರತ್ನಾಳ್ ಬೊಮ್ಮನಾಳ್ ಮಧ್ಯೆ ಕೊಂಡಿಯಾಗಿರುವ ತಾತ್ಕಾಲಿಕ ಸೇತುವೆ ಕೊಚ್ಚಿ ಹೋಗಿದ್ದು, ಎರಡು ಬದಿಯಲ್ಲಿ ಜನ ನಿಂತಿದ್ದು ಹರಿಯುತ್ತಿರುವ ಅದು ಹಳ್ಳವು ಅಥವಾ ನದಿಯು ಅನ್ನುವಂತಾಗಿದೆ.
ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರ ಅವಧಿಯಲ್ಲಿ ಮಂಜೂರಾಗಿದ್ದ ಸೇತುವೆ ಅಪೂರ್ಣಗೊಂಡಿರುವುದರಿಂದ ತಾತ್ಕಾಲಿಕವಾಗಿ ನಿರ್ಮಿಸಿದ ಸೇತುವೆ ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಕೊಚ್ಚಿ ಹೋಗಿದ್ದು, ವಿಷಯ ತಿಳಿದು ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ನಾಡಗೌಡರು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದರು. ತೀವ್ರಗತಿಯಿಂದ ಬೇಗನೆ ಕೆಲಸ ಮಾಡಬೇಕೆಂದು ಒತ್ತಾಯಿಸಿದರು. ಆದರೆ ಅಲ್ಲಿಯವರೆಗೆ ಜನರ ಪಾಡೇನು ಅನ್ನುವುದು ಗ್ರಾಮಸ್ಥರ ಅನಿಸಿಕೆ. ಹಳ್ಳಕ್ಕೆ ಬ್ರಿಡ್ಜ್ ನಿರ್ಮಾಣಕ್ಕೆ ಮೂರು ವರ್ಷ ಬೇಕಾದರೆ ದೊಡ್ಡ ದೊಡ್ಡ ಕೆಲಸಕ್ಕೆ ಎಷ್ಟು ವರ್ಷ ತೆಗೆದುಕೊಳ್ಳುತ್ತಾರೆ? ಮಕ್ಕಳು ಶಾಲೆಗೆ ಹೋಗಲು, ಬೇರೆ ಊರಿಗೆ ಕೆಲಸದ ನಿಮಿತ್ತ ತೆರಳಲು ಏನು ಮಾಡಬೇಕು? ಅನಿವಾರ್ಯವಾಗಿ ಪ್ರಯಾಣ ಮಾಡಲು ಊರು ಸುತ್ತಿಕೊಂಡು ಹೋಗಬೇಕು. ಯಾವ ಸರ್ಕಾರನೋ ಏನೋ ಎಂದು ಹಳ್ಳದ ದಂಡೆಯಲ್ಲಿ ಸೇರಿದ ನೂರಾರು ಜನರ ಅನಿಸಿಕೆಯಾಗಿತ್ತು.
ಕಾಂಟ್ರಾಕ್ಟ್ರ್ ಒಪ್ಪಿದ್ದಾರೆ. ನಾನು ಈ ಕಾಂಟ್ರಾಕ್ಟ್ರಿಗೆ ಮಾತಾಡಿದೆ. ಮತ್ತು ಹಳೆ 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 ಬ್ರಿಡ್ಜ್ ಅದು ಮೊದಲಿದ್ದದ್ದು ಚೆನ್ನಾಗಿತ್ತು ಸರ್, ಸುಮ್ಮನೆ ಅದನ್ನು ಯಾಕೆ ಕಿತ್ತಿದ್ರು ಅಂತ ಕೇಳ್ತಾರೆ ಜನ. ಅದನ್ನು ಕಿತ್ತಿದ್ದು ಕೆಳಗಡೆ ಇತ್ತಲ್ಲ, ಕೆಳಗಡೆ ನೋ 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 ಇದ್ರದ್ದಲ್ಲ, ಹೊಸದು ನೀವು ಮಾಡೋದಲ್ಲ, ಮೊದಲು ಹಳೇದೊಂದು ಇತ್ತಲ್ಲ, ಇದು ಕಂಪ್ಲೀಟ್ ಆಗತ್ತಲ್ಲ, ಅದಾದ್ರೂ ಇದ್ದರೆ ನಾವು ಆರಾಮಾಗಿ ದಾಟ್ತಿದ್ವಿ. ಈಗ ನೋಡಿ, ಮಕ್ಕಳು ಸ್ಕೂಲ್ ಇಲ್ಲ, ಯಾರಾದರೂ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಇಲ್ಲ, ನಾವು ಸುತ್ತ ಮತ್ತೆ ಪಗಡ್ದಿನ್ನಿಗೆ ಹೋಗಿ ಹಿಂಗೆ ಬರ್ಬೇಕು. ಈಗ ಸಿಂಧನೂರಿಗೆ ಹೋಗಿ ಈಗ ಮಾಡೋಕೆ ಕಷ್ಟ. ಈಗ ಏನಂದ್ರೆ ಫುಲ್ ನೀರಿದೆ, ಈಗ ಏನು ಮಾಡ್ತಾರೆ, ಮಾಡೋಕ್ಕೂ ಆಗಲ್ಲ. ಮತ್ತೆ ಒಂದು ತಿಂಗಳು ಎರಡು ತಿಂಗಳವರೆಗೆ ಏನು ಮಾಡೋಕ್ಕಾಗಲ್ಲ. ಒಂದು ಸತಿ ಮಳೆ ಬಂದಮೇಲೆ, ನೀರು ಬಂದಮೇಲೆ ಎಷ್ಟು ಬೇಗ ಹಳ ಹಳ್ಳ ಕಮ್ಮಿ ಆಗಲ್ಲ.
ಕನಿಷ್ಠ ಜನ ನಾಲ್ಕು ತಿಂಗಳ ತನಕ ಏನು ಮಾಡೋಕ್ಕಾಗಲ್ಲ.
ನಾಲ್ಕು ತಿಂಗಳು ಜನ ಹೇಳೋದು ಸರ್, ನಾಲ್ಕು ತಿಂಗಳು ಏನೇನು ಮಾಡೋಕೆ ಬರಂಗಿಲ್ಲ. ಇಲ್ಲಿ ಸದ್ಯ ಏನಾದರೆ ಟೆಂಪ್ರರಿ ನೀವು ದಾಟಕ್ಕೆ ಏನಾದ್ರು ಅನುಕೂಲ ಮಾಡಿ ಫಸ್ಟ್. ಹಾಂ, ಏನು ಮಾಡ್ತೀರಿ ಮಡ ಮಟ್ಟ ಇದು ಇಲ್ಲಿಂದ ಅವ್ರಿಗೆ ಬೊಮ್ಮನಾಳಿಗೆ ಹೋಗಕ್ಕೆ ರೂಟ್ ಮಾಡಿಕೊಡಿ ಫಸ್ಟ್.
ಸಿಪಿಐಎಂ ಪಕ್ಷ ರಾಯಚೂರು ಜಿಲ್ಲೆಯಲ್ಲಿ ಪ್ರಾರಂಭವಾಗಿ ಐವತ್ತು ವರ್ಷಗಳಾಗುತ್ತಿದೆ. ಇಪ್ಪತ್ತೆರಡನೇ ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾಗಿದ್ದು, ಐವತ್ತು ವರ್ಷದ ವರ್ಷಾಚರಣೆ ಕಾರ್ಯಕ್ರಮವನ್ನು ನಾಳೆ ರಾಯಚೂರಿನಲ್ಲಿ ಹಮ್ಮಿಕೊಂಡಿದ್ದು, SINDHANUR ಪಕ್ಷದ ವತಿಯಿಂದ ಸದಸ್ಯರು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು ತಾಲೂಕು ಆಚರಣಾ ಸಮಿತಿ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ತಿಳಿಸಿದ್ದಾರೆ.
ಕಾರ್ಯಕ್ರಮದ ಕುರಿತು ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಸಿಪಿಐಎಂ ಪಕ್ಷ ತನ್ನ ಸಾಮೂಹಿಕ ಸಂಘಟನೆಗಳ ಕಾರ್ಯಚಟುವಟಿಕೆಯನ್ನು ರಾಯಚೂರು ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಿಸಿತು. ದಿವಂಗತ ಪುರುಷೋತ್ತಮ್ ಕಲಾಲ್ಬಂಡಿ ಮತ್ತು ಚಂದ್ರಶೇಖರ್ ಬಾಳೆಯವರು ಚಟುವಟಿಕೆ ಪ್ರಾರಂಭಿಸಿ ಜಿಲ್ಲೆಯಲ್ಲಿ ನೂರಾರು ಮಹತ್ವದ ಹೋರಾಟಗಳನ್ನು ಮಾಡುವ ಮೂಲಕ ಇಂದು ಪಕ್ಷದಲ್ಲಿ ನೂರಾರು ಕಾರ್ಯಕರ್ತರು ಮತ್ತು ಸಂಘಟನೆಗಳಲ್ಲಿ ಸಾವಿರಾರು ಜನ ತೊಡಗಿಕೊಂಡಿದ್ದಾರೆ. ವಸತಿ ಹಾಗೂ ಭೂಮಿಗೆ ಸಂಬಂಧಿಸಿದಂತೆ ಹೋರಾಟಗಳನ್ನು ರೂಪಿಸುವ ಮೂಲಕ ವಸತಿ ರಹಿತರಿಗೆ ವಸತಿ ಕೊಡಿಸಲಾಗಿದೆ. ನಗರದಲ್ಲಿರುವ P Sundarayya Nagar, A K Gopal Nagar ಹಾಗೂ ಮೆಹಬೂಬ್ ಕಾಲೋನಿಗಳ ನೂರಾರು ಜನರಿಗೆ ವಸತಿ ಕಲ್ಪಿಸಲಾಗಿದೆ. ಇದು ಪಕ್ಷ ಹಾಗೂ ಸಂಘಟನೆಗಳ ಹೋರಾಟದಿಂದ ಸಾಧ್ಯವಾಗಿದೆ. ಈಗ ಐವತ್ತರ ಘಟ್ಟದಲ್ಲಿ ಪಕ್ಷವಿದ್ದು, ಈ ಸಂದರ್ಭದಲ್ಲಿ ಹಿಂದಿನ ಹೆಜ್ಜೆಯ ಗುರುತುಗಳನ್ನು ನೋಡುತ್ತಾ ಮುಂದೆ ಗಟ್ಟಿಯಾಗಿ ಹೆಜ್ಜೆ ಇಡುವ ನಿಟ್ಟಿನಲ್ಲಿ ಪಕ್ಷ ಇಡೀ ವರ್ಷ ಕಾರ್ಯಕ್ರಮ ಮತ್ತು ಹೋರಾಟ ರೂಪಿಸಿದೆ. ನಾಳೆ ಐವತ್ತರ ಉದ್ಘಾಟನಾ ಕಾರ್ಯಕ್ರಮ ರಾಯಚೂರಿನ ಮಡಿವಾಳ್ ಮಾಚಿದೇವ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ತಾಲೂಕುಗಳಿಂದ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಾಲೂಕಾ ಕಾರ್ಯಾಚರಣೆ ಸಮಿತಿ ಅಧ್ಯಕ್ಷ ಎಚ್ ವಿ ಗುಡಿ ಹಾಗೂ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ತಿಳಿಸಿದ್ದಾರೆ.
Sindhanur ತಾಲೂಕಿನ ಮುಕುಂದ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ನಿಗದಿಯಾಗಿರುವ ಸ್ಥಳ ಕೇವಲ ದಾಖಲೆಗಳಲ್ಲಿ ಮಾತ್ರ ಸೀಮಿತವಾಗಿದೆ. ತುಂಗಭದ್ರಾ ನದಿಯನ್ನು ದಾಟಿ ಶವ ಸಂಸ್ಕಾರ ಮಾಡಬೇಕು. ಪ್ರವಾಹ ಬಂದರೆ ಶವ ಸಂಸ್ಕಾರಕ್ಕೆ ತೊಂದರೆ. ಈ ಕುರಿತು ತಕ್ಷಣ ಕ್ರಮ ಕೈಗೊಂಡು ಶವ ಸಂಸ್ಕಾರಕ್ಕೆ ಅನುಕೂಲ ಮಾಡಬೇಕೆಂದು ದಲಿತ ಸೇನೆ ಒತ್ತಾಯಿಸಿದೆ.
ಮುಕುಂದ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಸೂಕ್ತ ಸ್ಥಳ, ರಸ್ತೆ ಸಂಪರ್ಕ ಹಾಗೂ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು ಎಂಬ ಬೇಡಿಕೆ ವರ್ಷಗಳಿಂದ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಸ್ಥಳ ನೀಡಿ ಸೌಲಭ್ಯ ಒದಗಿಸುವುದು ಸರ್ಕಾರಗಳ ಕರ್ತವ್ಯ. ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ನಿಗದಿತ ಜಾಗ ಗುರುತಿಸಿ, ಗಡಿ ಗುರುತಿಸಿ ಭೌತಿಕವಾಗಿ ಹಸ್ತಾಂತರಿಸಬೇಕು. ಶವ ಸಂಸ್ಕಾರ ಸ್ಥಳಕ್ಕೆ ರಸ್ತೆ ಸಂಪರ್ಕ, ಶೆಡ್, ನೀರಿನ ವ್ಯವಸ್ಥೆ ಸೇರಿದಂತೆ ಮೂಲಸೌಕರ್ಯ ಒದಗಿಸಬೇಕು. ಪ್ರವಾಹದ ಸಂದರ್ಭದಲ್ಲಿ ಶವ ಸಾಗಣೆಗೆ ತಾತ್ಕಾಲಿಕ ಬೋಟು ಪರವಾನಗಿ ನೀಡುವುದು ಅಥವಾ ಸೇತುವೆ ನಿರ್ಮಾಣ ಈ ಕುರಿತು ಶೀಘ್ರ ಸ್ಪಂದನೆ ಹಾಗೂ ಸ್ಥಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ತಹಸೀಲ್ದಾರರಿಗೆ ನೀಡಿದ ಮನವಿಯಲ್ಲಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಜಾವೀದ್ ಖಾನ್, ಮಾರುತಿ ಚಿಕ್ಕಸಗೂರು, ಹಲ್ಲಂಗನಿ, ಕೃಷ್ಣ ಮಾರ್ಚಲ್, ಬಾಬುರಾವ್ ತಾಜುದ್ದೀನ್ ಚೀಕಲ್ಪರ್ವಿ, ರಾಜಸಾಬ್ ನಿರ್ಮಾನ್ವಿ ಉಪಸ್ಥಿತರಿದ್ದರು.
ವರಮಹಾಲಕ್ಷ್ಮಿ ದಿನವಾದ ಇಂದು ಜಿಲ್ಲೆಯ ಗೃಹಲಕ್ಷ್ಮಿ ಫಲಾನುಭವಿಗಳಾದ ಎರಡು ಲಕ್ಷ ಅರವತ್ತೊಂದು ಸಾವಿರದ ಆರುನೂರ ಹದಿನೆಂಟು ಜನರಿಗೆ ಮೂರನೇ ಕಂತಿನ ಅನುದಾನ ಬಿಡುಗಡೆಯಾಗಿದ್ದು, ಇನ್ನೆರಡು ದಿನಗಳಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಲಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ಪಾಮಯ್ಯ ಮುರಾರಿ ತಿಳಿಸಿದ್ದಾರೆ.
ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ಕಂತಿನ ಅನುದಾನವು ಜಿಲ್ಲೆಯ ಎರಡು ಲಕ್ಷ ಅರವತ್ತೊಂದು ಸಾವಿರದ ಆರುನೂರ ಹದಿನೆಂಟು ಫಲಾನುಭವಿಗಳಿಗೆ ಐವತ್ತೆರಡು ಕೋಟಿ ಮೂವತ್ತೆರಡು ಲಕ್ಷ ಮೂವತ್ತೈದು ಸಾವಿರದ ಐದು ನೂರು ರೂಪಾಯಿಗಳನ್ನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ರಾಯಚೂರು ಇವರ ಮೂಲಕ ಡಿಬಿಟಿ ಪ್ರಕ್ರಿಯೆ ಚಾಲ್ತಿ ಮಾಡಲಾಗಿದ್ದು, ಮುಂದಿನ ಎರಡು ಮೂರು ದಿನಗಳಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗುತ್ತದೆ ಎಂದು ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯ ಅಧ್ಯಕ್ಷರಾದ ಪಾಮಯ್ಯ ಮುರಾರಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕೊಪ್ಪಳ ಯುವಕನ ಬರ್ಬರ ಹತ್ಯೆಯನ್ನು ಖಂಡಿಸಿ ಸಿಂಧನೂರಿನಲ್ಲಿ ಪ್ರತಿಭಟನೆ. ಮಳೆ ರಭಸಕ್ಕೆ ಕಿತ್ತಿ ಹೋದ ಚಿರತ್ನಾಳ ಮತ್ತು ಬೊಮ್ಮನಾಳ ಸೇತುವೆ. ನಾಳೆ ರಾಯಚೂರಿನಲ್ಲಿ ಸಿಪಿಐಎಂ ಐವತ್ತರ ವರ್ಷಾಚರಣೆ ಕಾರ್ಯಕ್ರಮ.
ಮುಕ್ಕುಂದ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಕೊರತೆ, ತಕ್ಷಣ ಕ್ರಮ ಕೈಗೊಳ್ಳಲು ದಲಿತ ಸೇನೆ ಒತ್ತಾಯ. ಗೃಹಲಕ್ಷ್ಮಿ ಯೋಜನೆಯ ಮೂರನೇ ಕಂತಿನ ಹಣ ಬಿಡುಗಡೆ ಪಾಮಯ್ಯ ಮುರಾರಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಹೊಯ್ಸಳರು ಶಿಲ್ಪಕಲೆಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ ಅರಸನ ಕಾಲದಲ್ಲಿ ಶಿಲ್ಪಕಲೆಯು ಉತ್ತುಂಗದ ಶಿಖರದಲ್ಲಿತ್ತು. ಆ ಕಾಲಘಟ್ಟದಲ್ಲಿ ಕಲ್ಲಿನಲ್ಲಿ ಕಸೂತಿ ಮಾಡಿ ಕಲ್ಲು ಕರಗಿಸಿ ಹೂ ಮಾಡಿದ ವ್ಯಕ್ತಿ ಶೃಂಗೇರಿ, ಬೇಲೂರು, ಹಳೆಬೀಡು, ಹಂಪಿ, ಐಹೊಳೆ, ಪಟ್ಟದಕಲ್ಲು ಸೇರಿ ಇನ್ನು ಮುಂತಾದ ಪವಿತ್ರವಾದ ಯಾತ್ರಾ ಸ್ಥಳಗಳ ಶಿಲೆಯಲ್ಲಿ ಜೀವಂತ ಕಲೆ ಕಂಡವರೆಂದರೆ ಅಮರ ಶಿಲ್ಪಿ ಜಕಣಾಚಾರಿ. ಅವರ ಸ್ಫೂರ್ತಿಯಿಂದಲೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಸದೊಡ್ಡಿ ಗ್ರಾಮದ ಲಕ್ಷ್ಮಣ್ ಈಚನಾಳ್ ಅವರು ವಿಶ್ವಮಾನವರಾದ ಜಗಜ್ಯೋತಿ ಬಸವಣ್ಣ, ಸಂವಿಧಾನ ಕರ್ತೃ ಅಂಬೇಡ್ಕರ್, ಸಮಾನತೆಯ ಹರಿಕಾರ ಬಾಬು ಜಗಜ್ಜೀವನ್ ರಾಮ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಛತ್ರಪತಿ ಶಿವಾಜಿ, ಕನಕದಾಸ, ವಾಲ್ಮೀಕಿ, ಮಹಾತ್ಮ ಗಾಂಧಿ, ಗೌತಮ ಬುದ್ಧ ಹಾಗೂ ಪುನೀತ್ ರಾಜ್ಕುಮಾರ್, ಹೀಗೆ ಒಂದೇ ಎರಡೇ ನೂರಾರು ಕಲಾಕೃತಿಗಳ ಮೂರ್ತಿಗಳನ್ನು ಅತ್ಯುನ್ನತವಾಗಿ ಕಂಚು, ಪಂಚಲೋಹ, ಪಿಒಪಿ, ಸಿಮೆಂಟ್, ಫೈಬರ್ ಹಾಗೂ ಮಣ್ಣಿನಿಂದ ತಯಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಇದಕ್ಕೂ ಮುಂಚೆ ಬೆಂಗಳೂರು, ಚೆನ್ನೈ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರಗಳಲ್ಲಿ ಮಹಾತ್ಮರ ಅನೇಕ ಮೂರ್ತಿಗಳನ್ನು ಮಾಡಿ ಅಲ್ಲಿನ ಜನರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಕೆಲವು ಸಿನಿಮಾ ಶೂಟಿಂಗಿಗಾಗಿ ಮಣ್ಣಿನ ಮೂರ್ತಿಗಳನ್ನು ಸಹ ಮಾಡಿಕೊಟ್ಟಿದ್ದು ಉಂಟು. ಹೀಗೆ ಹತ್ತು ಹಲವಾರು ಊರುಗಳನ್ನು ಸುತ್ತಿ ಕೊನೆಗೆ ನಮ್ಮೂರು ನಮಗೆ ಮೇಲು ಅನ್ನುವ ಹಾಗೆ ತಮ್ಮ ಸ್ವಗ್ರಾಮ ಅಂಕುಶದೊಡ್ಡಿ ಗ್ರಾಮಕ್ಕೆ ಬಂದು ಬದುಕನ್ನು ಕಟ್ಟಿಕೊಂಡು ಹತ್ತಾರು ಜನಕ್ಕೆ ಕೆಲಸ ಕೊಟ್ಟು ಆಶ್ರಯದಾತರಾಗಿ ನಿಂತಿದ್ದಾರೆ. ಕಡಿಮೆ ಎಂದರೂ ವರ್ಷಕ್ಕೆ ನಲವತ್ತರಿಂದ ಐವತ್ತರಷ್ಟು ಹಲವಾರು ಮಹಾನ್ ಪುರುಷರ ಮೂರ್ತಿಗಳನ್ನು ತಯಾರಿಸಿಕೊಡುತ್ತಿದ್ದೇವೆ. ಬೆಂಗಳೂರು, ಹಾಸನ್, ಮಂಗಳೂರು, ಕೋಲಾರ, ಚಿತ್ರದುರ್ಗ, ತುಮಕೂರು, ಪಿರಿಯಾಪಟ್ಟಣ, ದಾವಣಗೆರೆ, ಕಲಬುರಗಿ, ಬೀದರ್, ರಾಯಚೂರು ಸೇರಿದಂತೆ ರಾಜ್ಯ ಮತ್ತು ದೇಶದಾದ್ಯಂತ ಅನೇಕ ರಾಜ್ಯಗಳಿಗೆ ಇಲ್ಲಿ ತಯಾರಿಸುವ ಮಹಾನ್ ವ್ಯಕ್ತಿಗಳ ಮೂರ್ತಿಗಳನ್ನು ಕೊಂಡೊಯ್ಯುತ್ತಿದ್ದಾರೆ. ಅಷ್ಟು ಬೇಡಿಕೆ ಇದೆ. ಕಾರಣ ಕೆಲಸದಲ್ಲಿ ನೈಪುಣ್ಯತೆ, ಜಾಗರೂಕತೆ, ಸಮಯ ಪರಿಪಾಲನೆ, ಹೇಳಿದ ಹಾಗೆ ಕಲಾಕೃತಿಗಳನ್ನು ರಚಿಸುವುದು ಕುರಿತಾಗಿ ಮುಂತಾದ ಬೇಡಿಕೆಗೆ ಸ್ಪಂದಿಸಿ ಕಾರ್ಯಗತಗೊಳಿಸುವುದಕ್ಕೆ ನಾವು ಸದಾ ಮುಂದು ಅನ್ನುತ್ತಾರೆ ಅಂಕುಶದೊಡ್ಡಿಯ ಕಲಾಕಾರ ಲಕ್ಷ್ಮಣ್ ಹಿಚನಾಳ್. ಉತ್ತಮ ಮೂರ್ತಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಕುಶದೊಡ್ಡಿ ಗ್ರಾಮದ ಕಾರ್ತಿಕರಾಯ ಹಾರ್ಟ್ಸ್ಗೆ. ದೂರವಾಣಿ ಸಂಖ್ಯೆ eight zero double eight three double eight two zero two.
S news, ಇದು ನಿಮ್ಮ ಧ್ವನಿ.